ಸ್ನೇಹಿತರೆ ಹಾಗೂ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ RK classes ಸ್ವಾಗತ. ಈ ತರಗತಿಯಲ್ಲಿ ದ್ವಿತೀಯ ಸೆಮಿಸ್ಟರ್ನ ಗಣಿತ ಪ್ರಕಾಶ ಪಠ್ಯಪುಸ್ತಕದ ಘಟಕವಾದ ಅಧ್ಯಾಯ ಹತ್ತು ಸೊನ್ನೆಯ ಮತ್ತೊಂದು ಬದಿ ಈ ಘಟಕಕ್ಕೆ ಸಂಬಂಧಿಸಿದಂತೆ ಪೇಜ್ ನಂಬರ್ ಒಂದೂರ ಹನ್ನೆರಡರಿಂದ ಒಂದೂರ ಹದಿನೆಂಟರವರೆಗೆ ಬರ್ತಕ್ಕಂಥ ಮಧ್ಯದ ಲೆಕ್ಕವನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ಇರ್ತಕ್ಕಂಥದ್ದು. ಈಗ ಸೊನ್ನೆಯ ಮತ್ತೊಂದು ಬದಿ ಈ ಘಟಕಕ್ಕೆ ಸಂಬಂಧಿಸಿದಂತೆ ಪೇಜ್ ನಂಬರ್ ಒಂದೂರ ಹನ್ನೆರಡರಲ್ಲಿರ್ತಕ್ಕಂಥ ಮಧ್ಯದ ಲೆಕ್ಕ ನೋಡೋಣ. ಅದಕ್ಕಿಂತ ಮುಂಚೆ ತೇರಿ ಅಂದ್ರೆ ಸೊನ್ನೆಗಿಂತ ಕಡಿಮೆ ಇರುವ ಸಂಖ್ಯೆಗಳಿರ್ತಾವು, ಅವುಗಳ ಮುಂದೆ ಮೈನಸ್ ಚಿಹ್ನೆಯನ್ನ ಬರೆಯಲಾಗ್ತದ. ಉದಾಹರಣೆಗೆ ಮೈನಸ್ ಎರಡು ಇರ್ಬೋದು. ಅವುಗಳನ್ನ ನಾವು ಋಣ ಸಂಖ್ಯೆ ಅಂತ ಕರೆಯಲಾಗ್ತದೆ. ಅವು ಯಾವಾಗಲೂ ಸಂಖ್ಯಾ ರೇಖೆಯ ಎಡಭಾಗದಲ್ಲಿರ್ತಾವು. ಇಲ್ಲಿ ನೋಡ್ರೆ ಗೊತ್ತಾಗ್ತದ. ಮೈನಸ್ ನಾಲ್ಕು ಡ್ಯಾಶ್ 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 ಮೈನಸ್ ನಾಲ್ಕು ಮೈನಸ್ ಮೂರು ಮೈನಸ್ ಎರಡು ಮೈನಸ್ ಒಂದು ಜೀರೋ ಒಂದು ಎರಡು ಮೂರು ನಾಲ್ಕು ಡ್ಯಾಶ್ ಡ್ಯಾಶ್ ಈ ಸಂಖ್ಯೆಗಳನ್ನ ನಾವು ಪೂರ್ಣಾಂಕ ಅಂತ ಕರೆಯಲಾಗ್ತದೆ. ಅದರಲ್ಲಿ ಸೊನ್ನೆಯಿಂದ ಇಟ್ಕೊಂಡು ಬರ್ತಕ್ಕಂಥ ಬಲಭಾಗಕ್ಕೆ ಬರ್ತಕ್ಕಂಥ ಒಂದು ಎರಡು ಮೂರು ನಾಲ್ಕು ಈ ಸಂಖ್ಯೆಗಳನ್ನ ಧನ ಪೂರ್ಣಾಂಕ ಅಂತ ಕರೆದ್ರೆ, ಮೈನಸ್ ಒಂದು ಮೈನಸ್ ಎರಡು ಮೈನಸ್ ಮೂರು ಮೈನಸ್ ನಾಲ್ಕು ಸೋ ಆನ್ ಈ ಸಂಖ್ಯೆಗಳನ್ನ ಋಣ ಸಂಖ್ಯೆ ಋಣ ಪೂರ್ಣಾಂಕಗಳು ಅಂತ ಕರೆಯಲಾಗ್ತದೆ. ಅದರ ಸೊನ್ನೆ ಧನ ಪೂರ್ಣಾಂಕನೂ ಅಲ್ಲ, ಋಣ ಪೂರ್ಣಾಂಕನೂ ಸಹ ಅಲ್ಲ. ಪ್ರತಿ ದತ್ತ ಸಂಖ್ಯೆಯು ಅದಕ್ಕೆ ಸಂಬಂಧಿಸಿದ ಇನ್ನೊಂದು ಸಂಖ್ಯೆಯನ್ನು ಹೊಂದಿದ್ದು ಅದನ್ನು ದತ್ತ ಸಂಖ್ಯೆಗೆ ಕೂಡಿದಾಗ ಸೊನ್ನೆ ಬರ್ತದ. ಇದನ್ನು ಆ ಸಂಖ್ಯೆಯ ಸಂಕಲನದ ವಿಲೋಮ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಏಳರ ಸಂಕಲನದ ವಿಲೋಮ ಮೈನಸ್ ಏಳು, ಏಳರ ಸಂಕಲನದ ವಿಲೋಮ ಮೈನಸ್ ಏಳು, ಮೈನಸ್ ಐದುನೂರ ನಲವತ್ಮೂರರ ಸಂಕಲನ ವಿಲೋಮ ಪ್ಲಸ್ ಐದುನೂರ ನಲವತ್ಮೂರು. ಸಂಕಲನದ ಆರಂಭಿಕ ಸ್ಥಾನ ಪ್ಲಸ್ ಚಲನೆ ಗೋಸ್ಟು ಅಪೇಕ್ಷಿತ ಸ್ಥಾನ ಅಂತ ಅರ್ಥೈಸಲಾಗ್ತದೆ. ಸಂಕಲನದ ಚಲನೆಗಳ ಅಥವಾ ಏರಿಕೆ ಅಥವಾ ಇಳಿಕೆಗಳ ಸಂಯೋಜನೆ ಎಂದು ಸಹ ಅರ್ಥೈಸಬಹುದು. ಬ್ರಹ್ಮಗುಪ್ತನ ಸಂಕಲನದ ನಿಯಮಗಳು. ಮೊದಲನೇ ನಿಯಮ, ಎರಡು ಸಂಖ್ಯೆಗಳು ಧನಾತ್ಮಕವಾಗಿದ್ದರೆ ಅವುಗಳನ್ನು ಕೂಡಿ ಫಲಿತಾಂಶವು ಒಂದು ಧನಸಂಖ್ಯೆ ಆಗ್ತದೆ. ಉದಾಹರಣೆಗೆ ಎರಡು ಪ್ಲಸ್ ಮೂರು is equal to ಐದು ಅಂದ್ರೆ ಧನ ಪೂರ್ಣಾಂಕಗಳ ಮೊತ್ತ ಯಾವಾಗಲೂ ಧನ ಪೂರ್ಣಾಂಕನಾಗಿರ್ತದ. ಎರಡು ಸಂಖ್ಯೆಗಳು ಋಣಾತ್ಮಕವಾಗಿದ್ದಾಗ ಅವುಗಳನ್ನ ಕೂಡಿದಾಗ ಬರ್ತಕ್ಕಂಥ ಫಲಿತಾಂಶ ಅದು ಋಣ ಚಿಹ್ನೆ ಆಗಿರ್ತದೆ. ಅಂದ್ರೆ ಎರಡು ಋಣ ಪೂರ್ಣಾಂಕಗಳ ಮೊತ್ತ ಋಣ ಪೂರ್ಣಾಂಕ ಆಗಿರ್ತದೆ. ಮೈನಸ್ ಎರಡು ಮೈನಸ್ ಮೂರು ಕೂಡಿಸಿದಾಗ ಇಲ್ಲಿ ತಪ್ಪ್ಯಾದ ಮೈನಸ್ ಚಿಹ್ನೆ ಹೋಗ್ಯದ, ಮೈನಸ್ ಎರಡು ಮೈನಸ್ ಮೂರು is equal to minus ಐದು ಆಗ್ತದೆ. ಒಂದು ಸಂಖ್ಯೆ ಧನ ಪೂರ್ಣಾಂಕವಾದರೆ ಮತ್ತು ಇನ್ನೊಂದು ಸಂಖ್ಯೆ ಋಣ ಪೂರ್ಣಾಂಕವಾದರೆ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆ ಕಳೆಯಬೇಕು ಮತ್ತು ದೊಡ್ಡ ಸಂಖ್ಯೆಯ ಚಿಹ್ನೆ ಫಲಿತಾಂಶಕ್ಕೆ ಹಾಕಬೇಕಾಗ್ತದೆ. ಅಂದ್ರೆ ಮೈನಸ್ ಐದು ಪ್ಲಸ್ ಮೂರು is equal to minus ಎರಡನ್ನ ಉದಾಹರಣೆ ತೆಗೆದುಕೊಳ್ಬೋದು. ಒಂದು ಸಂಖ್ಯೆ ಮತ್ತು ಅದರ ಸಂಕಲನ ವಿಲೋಮದ ಮೊತ್ತ ಸೊನ್ನೆಯಾಗಿರ್ತದೆ. ಎರಡು ಪ್ಲಸ್ ಆರ್ ಮೈನಸ್ ಎರಡು is equal to ಸೊನ್ನೆ. ಒಂದು ಸಂಖ್ಯೆ ಮತ್ತು ಸೊನ್ನೆಯ ಮೊತ್ತ ಅದೇ ಸಂಖ್ಯೆಯನ್ನು ನೀಡ್ತದೆ. ಮೈನಸ್ ಎರಡು plus zero is equal to minus ಎರಡು ಆಗ್ತದೆ. ಈಗ ಮಧ್ಯದಲ್ಲಿರ್ತಕ್ಕಂಥ ಲೆಕ್ಕ ನೋಡೋಣ. ಲೆಕ್ಕಾಚಾರ ಮಾಡಿ. ನೀವು ಮಹಡಿಯ ಪ್ಲಸ್ ಎರಡರಿಂದ ಪ್ರಾರಂಭಿಸಿ ಮತ್ತು ಲಿಫ್ಟ್ನಲ್ಲಿ ಮೈನಸ್ ಮೂರು ಗುಂಡಿಯನ್ನು ಒತ್ತುವುದು. ನೀವು ಎಲ್ಲಿಗೆ ತಲುಪುವಿರಿ? ಈ ಚಲನೆಗೆ ಒಂದು ಉಕ್ತಿಯನ್ನು ಬರೆಯಿರಿ ಅಂತಂದರು. ನೋಡ್ರಿ, ಮೈನಸ್ ಒಂದಕ್ಕೆ ತಲುಪ್ತಾನೆ. ಯಾಕಂದ್ರೆ ಉಕ್ತಿ ಬರೆದಾಗ ಈಗ ಪ್ಲಸ್ ಎರಡರಿಂದ ಮೈನಸ್ ಮೂರನ್ನು ಮಾಡಿದಾಗ ಒಂದು ಋಣ ಪೂರ್ಣಾಂಕ ಒಂದು ಧನ ಪೂರ್ಣಾಂಕ ಆದಾಗ ಕಳಿಬೇಕಾಗ್ತದೆ. ಆಗ ಮೂರಲ್ಲಿ ಎರಡನ್ನು ಕಳೆದಾಗ ಒಂದು ಋಣ ಪೂರ್ಣಾಂಕ ದೊಡ್ಡ ಸಂಖ್ಯೆ ಇರೋದ್ರಿಂದ ಋಣ ದೊಡ್ಡ ಸಂಖ್ಯೆಯು ಋಣ ಪೂರ್ಣಾಂಕ ಹೊಂದಿರೋದ್ರಿಂದ ಉತ್ತರ ಋಣ ಪೂರ್ಣಾಂಕ ಬರ್ತದೆ. ಈ ಉಕ್ತಿಗಳನ್ನ ಮೌಲ್ಯಮಾಪನ ಮಾಡಿ. ಪ್ಲಸ್ ನಾಲ್ಕು ಪ್ಲಸ್ ಒಂದು ಪ್ಲಸ್ ಒಂದು ಪ್ಲಸ್ ನಾಲ್ಕು ಕೂಡಿಸಿದಾಗ ಪ್ಲಸ್ ಐದು. ನಾ ಪ್ಲಸ್ ನಾಲ್ಕು ಪ್ಲಸ್ ಒಂದು ಕೂಡಿಸಿದಾಗ ಪ್ಲಸ್ ಐದು ಬರ್ತಕ್ಕಂಥದ್ದು. ನಾ ಪ್ಲಸ್ ನಾಲ್ಕು ಪ್ಲಸ್ ಆರ್ ಮೈನಸ್ ಮೂರು ಮಾಡಿದಾಗ ನಾಲ್ಕರಲ್ಲಿ ಮೂರನ್ನು ಕಳೆದಾಗ ಪ್ಲಸ್ ಒಂದು ಬರ್ತದೆ. ಇನ್ನು ಮೈನಸ್ ಒಂದು ಪ್ಲಸ್ ಎರಡು ಮಾಡಿದಾಗ ಎರಡರಲ್ಲಿ ಒಂದನ್ನು ಕಳೆದಾಗ ಒಂದಾಗ್ತದೆ. ಮೈನಸ್ ಒಂದು ಪ್ಲಸ್ ಆರ್ ಮೈನಸ್ ಒಂದು ಅಂದಾಗ ಒಂದರಲ್ಲಿ ಒಂದನ್ನು ಕಳೆದಾಗ ಸೊನ್ನೆ ಬರ್ತಕ್ಕಂಥದ್ದು. ಜೀರೋ ಪ್ಲಸ್ ಟೂ ಅಂದ್ರೆ ಟೂ ಬರ್ತಕ್ಕಂಥದ್ದು. ಇನ್ನು zero plus or minus two ಅಂದಾಗ ಮೈನಸ್ ಎರಡು ಬರ್ತದೆ. ಬೇರೆ ಬೇರೆ ಮಹಡಿಗಳಿಂದ ಪ್ರಾರಂಭಿಸಿ ಮಹಡಿಯ ಮೈನಸ್ ಐದನ್ನು ತಲುಪಲು ಅಗತ್ಯವಿರುವ ಚಲನೆಗಳನ್ನು ಕಂಡುಹಿಡಿಯಿರಿ. ಉದಾಹರಣೆಗೆ ನಾನು ಮಹಡಿ ಪ್ಲಸ್ ಎರಡರಿಂದ ಪ್ರಾರಂಭಿಸಿದರೆ ಮಹಡಿ ಐದನ್ನು ತಲುಪಲು ಮೈನಸ್ ಏಳನ್ನು ಒತ್ತಬೇಕು. ಸಂಬಂಧಿಸಿದ ಉಕ್ತಿ ಪ್ಲಸ್ ಎರಡು ಪ್ಲಸ್ ಆರ್ ಮೈನಸ್ ಏಳು ಈಕ್ವಲ್ ಟು ಐದು. ಮಹಡಿ ಮೈನಸ್ ಐದನ್ನು ತಲುಪಲು ಇನ್ನೂ ಹೆಚ್ಚಿನ ಆರಂಭಿಕ ಸ್ಥಾನಗಳು ಅಗತ್ಯ ಇರುವ ಚಲನೆಗಳನ್ನು ಕಂಡುಹಿಡಿಯಿರಿ ಮತ್ತು ಉಕ್ತಿಗಳನ್ನು ಬರೆಯಿರಿ ಎಂದರು.
ಮಹಡಿ ಎರಡರಿಂದ ಪ್ರಾರಂಭಿಸಿದಾಗ ಮಹಡಿ ಮೈನಸ್ ಐದನ್ನು ತಲುಪಲು ಮೈನಸ್ ಏಳನ್ನು ಒತ್ತಬೇಕಾಗ್ತದೆ. ಉಕ್ತಿ ಪ್ಲಸ್ ಎರಡು plus or minus seven is equal to minus ಏಳರಲ್ಲಿ ಎರಡನ್ನು ಕಳೆದಾಗ ಮೈನಸ್ ಐದು ಬರ್ತದೆ. ಮಹಡಿ ಮೂರರಿಂದ ಪ್ರಾರಂಭಿಸಿ ಮಹಡಿ ಮೈನಸ್ ಐದನ್ನು ತಲುಪಲು ಮೈನಸ್ ಎಂಟನ್ನು ಒತ್ತಬೇಕು. ಅಂದ್ರೆ ಉಕ್ತಿ ಪ್ಲಸ್ ಮೂರು ಪ್ಲಸ್ ಆರ್ ಮೈನಸ್ ಎಂಟು is equal to minus ಐದು ಆಗ್ತದೆ. ಎಂಟರಲ್ಲಿ ಮೂರು ಕಳೆದಾಗ ಮೈನಸ್ ಐದು ಬರ್ತದೆ. ಮಹಡಿ ನಾಲ್ಕರಿಂದ ಪ್ರಾರಂಭಿಸಿದಾಗ ಮಹಡಿ ಐದನ್ನು ತಲುಪಲು ಮೈನಸ್ ಒಂಬತ್ತನ್ನು ಒತ್ತಬೇಕು. ಉಕ್ತಿ plus four plus or minus nine is equal to minus ಐದು. ಇದೇ ರೀತಿಯಾಗಿ ಮಹಡಿ ಐದರಿಂದ ಪ್ರಾರಂಭಿಸಿದಾಗ ಮಹಡಿ ಮೈನಸ್ ಐದನ್ನು ತಲುಪಲು ಮೈನಸ್ ಹತ್ತನ್ನು ಒತ್ತಬೇಕು. ಉಕ್ತಿ ಪ್ಲಸ್ ಐದು ಮೈ ಪ್ಲಸ್ ಆರ್ ಮೈನಸ್ ಹತ್ತು is equal to minus ಐದು ಆಗ್ತದೆ. ನಮ್ಮ ಮಹಡಿ ಆರನ್ನು ತಲುಪ ಪ್ರಾರಂಭಿಸಿದಾಗ ಮಹಡಿ ಐದನ್ನು ತಲುಪಲು ಮೈನಸ್ ಐದನ್ನು ತಲುಪಲು ಮೈನಸ್ ಹನ್ನೊಂದನ್ನು ಒತ್ತಬೇಕು. ಉಕ್ತಿ ಪ್ಲಸ್ ಆರು ಪ್ಲಸ್ ಆರ್ ಮೈನಸ್ ಹನ್ನೊಂದು is equal to ಐದು. ಈ ರೀತಿ ಇತ್ಯಾದಿಗಳನ್ನು ನಾವು ಬರೆಯಬಹುದು. ಲೆಕ್ಕಾಚಾರ ಮಾಡಿ. ಈ ಉಕ್ತಿಗಳನ್ನು ಗುಂಡು ಒತ್ತಿಕೆಯ ಸಂಯೋಜನೆ ಫಲಿತಾಂಶವನ್ನು ಚಲನೆ ಎಂದು ಯೋಚಿಸಿ ಮೌಲ್ಯಮಾಪನ ಮಾಡಿ. ಪ್ಲಸ್ ಒಂದು plus or into bracket plus ನಾಲ್ಕು, ಎರಡು ಪ್ಲಸ್ ಇರೋದ್ರಿಂದ ಧನ ಪೂರ್ಣಾಂಕ ಮತ್ತು ಧನ ಪೂರ್ಣಾಂಕ ಆಗಿರ್ತದೆ. ಒಂದರಲ್ಲಿ ನಾಲ್ಕನ್ನು ಕೂಡಿಸಿದಾಗ ಐದು ಬರ್ತಕ್ಕಂಥದ್ದು. ಇನ್ನು ನಾಲ್ಕು ಪ್ಲಸ್ ಆರ್ ಮೈನಸ್ ಮೂರು ಪ್ಲಸ್ ಆರ್ ಮೈನಸ್ ಎರಡು. ಮೊದಲು ನಾವು ಋಣ ಪೂರ್ಣಾಂಕವನ್ನು ಕೂಡಿಸ್ಕೊಂಡ ಮೈನಸ್ ಮೂರಲ್ಲಿ ಮೈನಸ್ ಎರಡನ್ನು ಕೂಡಿಸಿದಾಗ ಮೈನಸ್ ಐದು, ಮೈನಸ್ ಐದು ಒಂದು ಋಣ ಪೂರ್ಣಾಂಕ ಆಯ್ತು, ಒಂದು ಋಣ ಪೂರ್ಣಾಂಕ ಪ್ಲಸ್ ನಾಲ್ಕು ಆಯ್ತು. ಋಣ ಪೂರ್ಣಾಂಕ ಧನ ಪೂರ್ಣಾಂಕ ಬಂದಾಗ ಕಳಿಬೇಕಾಗ್ತದೆ. ಐದರಲ್ಲಿ ನಾಲ್ಕು ಆದಾಗ ಒಂದು. ದೊಡ್ಡ ಸಂಖ್ಯೆ ಋಣ ಪೂರ್ಣಾಂಕ ಇರೋದ್ರಿಂದ ಉತ್ತರ ಋಣ ಪೂರ್ಣಾಂಕ ಬರ್ತಕ್ಕಂಥದ್ದು. ಇನ್ನು ಬಿ ಧನ ಪೂರ್ಣಾಂಕಗಳ ಧನ ಪೂರ್ಣಾಂಕಗಳ ಮೊತ್ತ ಧನ ಪೂರ್ಣಾಂಕ ಆಗಿರ್ತದೆ. ನಾಲ್ಕರಲ್ಲಿ ಒಂದನ್ನು ಕೂಡಿಸಿದಾಗ ಐದು ಬರ್ತದೆ. ಮೈನಸ್ ಒಂದು ಪ್ಲಸ್ ಆರ್ ಮೈನಸ್ ಎರಡು ಪ್ಲಸ್ ಎರಡು ಪ್ಲಸ್ ಆರ್ ಮೈನಸ್ ಮೂರು. ಈಗ ಋಣ ಪೂರ್ಣಾಂಕ ಕೂಡಿಸಿದಾಗ ಮೈನಸ್ ಮೂರಲ್ಲಿ ಮೈನಸ್ ಒಂದು ಕೂಡಿಸಿದಾಗ ಮೈನಸ್ ನಾಲ್ಕು, ಅಥವಾ ನಾವು ಎರಡರಲ್ಲಿ ಒಂದನ್ನು ಕಳೆದಾಗ ಒಂದು, ನಂತರ ಮೈನಸ್ ಮೂರಲ್ಲಿ ಒಂದನ್ನು ಕಳೆದಾಗ ಮೈನಸ್ ಎರಡು ಬರ್ತಕ್ಕಂಥದ್ದು. ಈ ಸಂಖ್ಯೆಗಳ ವಿಲೋಮಗಳನ್ನು ಬರೆಯಿರಿ. ಪ್ಲಸ್ ನಾಲ್ಕರ ವಿಲೋಮ ಮೈನಸ್ ನಾಲ್ಕು, ಮೈನಸ್ ನಾಲ್ಕರ ವಿಲೋಮ ಪ್ಲಸ್ ನಾಲ್ಕು, ಮೈನಸ್ ಮೂರರ ವಿಲೋಮ ಪ್ಲಸ್ ಮೂರು, ಪ್ಲಸ್ ಎರಡರ ವಿಲೋಮ ಮೈನಸ್ ಎರಡು, ಮೈನಸ್ ಒಂದರ ವಿಲೋಮ ಪ್ಲಸ್ ಒಂದು.
ರೇಖೆಗಳನ್ನು ಎಳೆಯುವ ಮೂಲಕ ವಿಲೋಮಗಳನ್ನು ಜೋಡಿಸಿ. ಪ್ಲಸ್ ಐದರ ವಿಲೋಮ ಮೈನಸ್ ಐದು, ಮೈನಸ್ ಏಳರ ವಿಲೋಮ ಪ್ಲಸ್ ಏಳು, ಮೈನಸ್ ಎಂಟರ ವಿಲೋಮ ಪ್ಲಸ್ ಎಂಟು, ಪ್ಲಸ್ ಒಂಬತ್ತರ ವಿಲೋಮ ಮೈನಸ್ ಒಂಬತ್ತು. ಲೆಕ್ಕಾಚಾರ ಮಾಡಿ ಮೋಜಿನ ಕಟ್ಟಡವನ್ನು ಬಳಸಿಕೊಂಡು ಮುಂದಿನ ಸಂಖ್ಯೆಯನ್ನು ಹೋಲಿಸಿ ಬಾಕ್ಸ್ಗಳಲ್ಲಿ ದೊಡ್ಡದು ಅಥವಾ ಚಿಕ್ಕದು ಎಂದು ತುಂಬಬೇಕು. ಈಗ ಮೈನಸ್ ಎರಡು ಪ್ಲಸ್ ಐದರಲ್ಲಿ ದೊಡ್ಡದು ಯಾವುದಂದ್ರೆ ಪ್ಲಸ್ ಐದು ದೊಡ್ಡದು, ಯಾಕಂದ್ರೆ ಧನ ಪೂರ್ಣಾಂಕ ದೊಡ್ಡದಾಗಿರ್ತದೆ. ಇನ್ನು ಮೈನಸ್ ಐದು ಪ್ಲಸ್ ನಾಲ್ಕರಲ್ಲಿ ಪ್ಲಸ್ ನಾಲ್ಕು ದೊಡ್ಡದು. ಮೈನಸ್ ಐದು ಮೈನಸ್ ಮೂರರಲ್ಲಿ ಎರಡು ಮೈನಸ್ ಐದು ಮೈನಸ್ ಮೂರರಲ್ಲಿ ಋಣ ಪೂರ್ಣಾಂಕದಲ್ಲಿ ಯಾವ್ದು ಚಿಕ್ಕದಿರ್ತದೆ ಅದು ದೊಡ್ಡ ಸಂಖ್ಯೆ ಆಗಿರ್ತದೆ. ಅದರಿಂದ ಮೈನಸ್ ಮೂರು ದೊಡ್ಡದು. ಪ್ಲಸ್ ಆರು ಮೈನಸ್ ಆರಲ್ಲಿ ಪ್ಲಸ್ ಆರು ದೊಡ್ಡದು. ಜೀರೋ ಮತ್ತು ಮೈನಸ್ ನಾಲ್ಕರಲ್ಲಿ ಜೀರೋ ದೊಡ್ಡದು. ಇನ್ನು ಜೀರೋ ಪ್ಲಸ್ ನಾಲ್ಕರಲ್ಲಿ ಜೀರೋ ಅಲ್ಲ ಪ್ಲಸ್ ನಾಲ್ಕು ದೊಡ್ಡದು. ಇದು ತಪ್ಪದ, ಇದು ಪ್ಲಸ್ ನಾಲ್ಕು ದೊಡ್ಡದು. ಈ ರೀತಿ ಬರ್ತಕ್ಕಂಥದ್ದು ಪ್ಲಸ್ ನಾಲ್ಕು ದೊಡ್ಡದು. ನಮ್ಮ ಮೋಜಿನ ಕಟ್ಟಡವನ್ನು ಹೆಚ್ಚಿನ ಸಂಖ್ಯೆ ಮಹಡಿಯಿಂದ ಕಲ್ಪಿಸಿಕೊಂಡು ಸಂಖ್ಯೆಯನ್ನು ಹೋಲಿಸಿ ಬಾಕ್ಸ್ನಲ್ಲಿ ಬರೀಬೇಕಾಗ್ತದೆ. ಈಗ ಮೈನಸ್ ಹತ್ತು ಮೈನಸ್ ಹನ್ನೆರಡು, ಮೈನಸ್ ಹತ್ತು ಮೈನಸ್ ಹನ್ನೆರಡಕ್ಕಿಂತ ದೊಡ್ಡದು, ಮೈ ಪ್ಲಸ್ ಹದಿನೇಳು ಮೈನಸ್ ಹತ್ತಕ್ಕಿಂತ ದೊಡ್ಡದು, ಜೀರೋ ಮೈನಸ್ ಇಪ್ಪತ್ತಕ್ಕಿಂತ ದೊಡ್ಡದು, ಪ್ಲಸ್ ಒಂಬತ್ತು ಮೈನಸ್ ಒಂಬತ್ತಕ್ಕಿಂತ ದೊಡ್ಡದು, ಮೈನಸ್ ಇಪ್ಪತ್ತೈದು ಮೈನಸ್ ಏಳಕ್ಕಿಂತ ಚಿಕ್ಕದು, ಪ್ಲಸ್ ಹದಿನೈದು ಮೈನಸ್ ಹದಿನೇಳಕ್ಕಿಂತ ದೊಡ್ಡದು. ಬಲಭಾಗದಲ್ಲಿ ರೇಖೆಯಂತೆ ತೋರಿಸಲಾಗಿರುವ ಕಟ್ಟಡದ ಮಹಡಿ A is equal to minus ಹನ್ನೆರಡು, B is equal to minus ಒಂದು, ಮಹಡಿ C is equal to plus ಒಂದು ಆಗಿದ್ರೆ ಬಿ ಸಿ ಎಫ್ ಜಿ ಮತ್ತು ಎಚ್ ಮಹಡಿಗಳ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಬಿ ಮೈನಸ್ ಒಂಬತ್ತು ಬರ್ತದೆ, ಸಿ ಮೈನಸ್ ಆರು, ಎಫ್ ಎರಡು, ಜಿ ಆರು, ಎಚ್ ಹನ್ನೊಂದು. ನಾ ಮುಂದಿನ ಕಟ್ಟಡ ಮಹಡಿಗಳನ್ನ ಬಲಭಾಗದಲ್ಲಿ ತೋರಿಸುವಂತೆ ಗುರುತಿಸಿ. ಈಗ ಮೈನಸ್ ಏಳು ಎಲ್ಲಿ ಬರ್ತಕ್ಕಂಥದ್ದು ಅಂದ್ರೆ ಗುರುತಿಸಲಾಗಿದೆ. ಮೈನಸ್ ನಾಲ್ಕು ಪ್ಲಸ್ ಮೂರು ಮೈನಸ್ ಹತ್ತನ್ನ ಸಂಖ್ಯಾ ರೇಖೆ ಮೇಲೆ ಅಲ್ಲಿ ಬಾಣದ ಗುರುತಿನಿಂದ ಈಗಾಗಲೇ ಸೂಚಿಸಲಾಗಿರ್ತಕ್ಕಂಥ ಅಲ್ಲಿ ಬೆಲೆಗಳು ಬರ್ತಕ್ಕಂಥದ್ದು. ಲೆಕ್ಕಾಚಾರ ಮಾಡಿ ಈ ಉಕ್ತಿಗಳನ್ನು ಪೂರ್ಣಗೊಳಿಸಿ ಇವುಗಳನ್ನು ಕಂಡುಹಿಡಿಯಲು ಆರಂಭಿಕ ಮಹಡಿಯಿಂದ ಅಪೇಕ್ಷಿತ ಮಹಡಿ ತಲುಪಲು ಅಗತ್ಯವಾದ ಚಲನೆ ಎಂಬುದನ್ನು ಭಾವಿಸಬಹುದು.
ಇವಾಗ ಪ್ಲಸ್ ಒಂದು minus minus of plus four ಅಂದಾಗ ಮೈನಸ್ ನಾಲ್ಕರಲ್ಲಿ ಪ್ಲಸ್ ಒಂದನ್ನು ಕಳೆದಾಗ ಮೈನಸ್ ಮೂರು. ಇನ್ನು ಜೀರೋದ್ರಲ್ಲಿ minus plus or minus plus two ಅಂದಾಗ ಜೀರೋದಲ್ಲಿ ಮೈನಸ್ ಎರಡು ಮಾಡಿದಾಗ ಮೈನಸ್ ಎರಡು ಬರ್ತಕ್ಕಂಥದ್ದು. ಇನ್ನು ನಾಲ್ಕು ಮೈನಸ್ ಒಂದು ಮೂರು, ಜೀರೋ ಮೈನಸ್ ಆಫ್ ಮೈನಸ್ ಎರಡು is equal to ಎರಡು ಬರ್ತಕ್ಕಂಥ ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು ಆಗ್ತದೆ. ನಾಲ್ಕರಲ್ಲಿ ನಾಲ್ಕು ಮೈನಸ್ ಮೈನಸ್ ಆಫ್ ಮೈನಸ್ ಮೂರು ಅಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕರಲ್ಲಿ ಮೂರು ಕೂಡಿಸಿದಾಗ ಏಳು ಆಗ್ತದೆ. ಇನ್ನು ಮೈನಸ್ ನಾಲ್ಕು ಮೈನಸ್ ಆಫ್ ಮೈನಸ್ ಮೂರು ಆಗ ಮೈನಸ್ ಇಂಟು ಮೈನಸ್ ಪ್ಲಸ್ ಮೂರು, ಮೈನಸ್ ನಾಲ್ಕರಲ್ಲಿ ಪ್ಲಸ್ ಮೂರು ಮಾಡಿದಾಗ ಮೈನಸ್ ಒಂದು ಬರ್ತದೆ. ಇನ್ನು ಮೈನಸ್ ಒಂದು minus plus or minus plus two, ಈಗ ಮೈನಸ್ ಒಂದು ಮೈನಸ್ ಎರಡು ಕೂಡಿಸಿದಾಗ ಮೈನಸ್ ಮೂರು ಬರ್ತದೆ. ಇನ್ನು ಮೈನಸ್ ಎರಡು ಮೈನಸ್ ಆಫ್ ಮೈನಸ್ ಟು ಅಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು ಆಗ್ತದೆ, ಪ್ಲಸ್ ಎರಡು ಮೈನಸ್ ಎರಡು ಕಳೆದಾಗ ಜೀರೋ ಬರ್ತದೆ. ಇನ್ನು ಮೈನಸ್ ಒಂದು ಮೈನಸ್ ಒಂದು ಮೈನಸ್ ಎರಡು ಆಗ್ತದೆ, ಪ್ಲಸ್ ಮೂರು minus into minus plus plus ಮೂರು ಪ್ಲಸ್ ಮೂರು ಪ್ಲಸ್ ಮೂರು ಪ್ಲಸ್ ಆರು ಬರ್ತಕ್ಕಂಥವು. ಲೆಕ್ಕಾಚಾರ ಮಾಡಿ ಉಕ್ತಿಗಳನ್ನು ಪೂರ್ಣಗೊಳಿಸಿ. ನಲವತ್ತರಲ್ಲಿ ಎಷ್ಟು ಕೂಡಿಸಿದಾಗ ಎರಡುನೂರು, ಒಂದುನೂರ ಅರವತ್ತು ಕೂಡಿಸಿದಾಗ ಎರಡುನೂರು. ನಲವತ್ತರಲ್ಲಿ ಎಷ್ಟನ್ನು ಕೂಡಿಸಿದಾಗ ಮೈನಸ್ ಎರಡುನೂರು ಬರ್ತದೆ, ಮೈನಸ್ ಎರಡು ನಲವತ್ತನ್ನ ಕಳಿಬೇಕು, ಮೈನಸ್ ಎರಡು ನಲವತ್ತರ ನಲವತ್ತು ಕಳೆದಾಗ ಮೈನಸ್ ಎರಡುನೂರು ಬರ್ತದೆ. ಇನ್ನು ಮೈನಸ್ ಐವತ್ತರಲ್ಲಿ ಎಷ್ಟನ್ನು ಕಳೆದಾಗ ಎರಡುನೂರು ಬರ್ತದೆ, ಮೈನಸ್ ಐವತ್ತರಲ್ಲಿ ಎರಡು ನೂರ ಐವತ್ತನ್ನು ಕೂಡಿಸಿದಾಗ ಎರಡುನೂರು ಬರ್ತದೆ. ಮೈನಸ್ ಐವತ್ತು ಮೈನಸ್ ಒಂದೂರ ಐವತ್ತು ಮೈನಸ್ ಎರಡುನೂರು, ಮೈನಸ್ ಎರಡುನೂರು ಮೈನಸ್ ಆಫ್ ಮೈನಸ್ ನಲವತ್ತು ಮೈನಸ್ ಒಂದೂರ ಅರವತ್ತು, ಎರಡುನೂರು ಮೈನಸ್ ನಲವತ್ತು ನೂರ ಅರವತ್ತು, ಮೈನಸ್ ಎರಡುನೂರು ಮೈನಸ್ ನಲವತ್ತು ಮೈನಸ್ ಎರಡುನೂರ ನಲವತ್ತು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to all.